ಸಾಧಾರಣಕಾಲದ ಹತ್ತನೆಯ ಶನಿವಾರ. ಮೊದಲನೆಯ ವಾಚನ ಪೌಲನು ಕೊರಿಂಥರಿಗೆ ಬರೆದ ಎರಡನೆಯ ಪತ್ರದಿಂದ ವಾಚನ. ಸಹೋದರರೇ, ಯೇಸು ಕ್ರಿಸ್ತರ ಪ್ರೀತಿಯ ಪಾಲನೆಗೆ ನಾವು ಒಳಗಾಗಿದ್ದೇವೆ. ಎಲ್ಲ ಮಾನವರಿಗೋಸ್ಕರ ಒಬ್ಬನು ಮರಣ ಹೊಂದಿದನು. ಆದುದರಿಂದ ನಾವೆಲ್ಲರೂ ಆ ಮರಣದಲ್ಲಿ ಪಾಲುಗಾರರು. ಸರ್ವರಿಗಾಗಿ ಯೇಸು ಪ್ರಾಣತ್ಯಾಗ ಮಾಡಿದರು. ಪರಿಣಾಮವಾಗಿ ಇನ್ನು ಮುಂದೆ ಜೀವಿಸುವವರು ತಮಗಾಗಿ ಜೀವಿಸದೆ ಸತ್ತು ಪುನರುತ್ಥಾನರಾದ ಯೇಸುವಿಗಾಗಿ ಜೀವಿಸಬೇಕು. ಇನ್ನು ಮುಂದೆ ನಾವು ಯಾರನ್ನು ಕೇವಲ ಮಾನವ ದೃಷ್ಟಿಯಿಂದ ಪರಿಗಣಿಸುವುದಿಲ್ಲ. ಒಂದು ಕಾಲದಲ್ಲಿ ಕ್ರಿಸ್ತ ಯೇಸುವನ್ನು ನಾವು ಹಾಗೆ ಪರಿಗಣಿಸಿದುಂಟು, ಆದರೆ ಇನ್ನು ಮುಂದೆ ಹಾಗೆ ಮಾಡುವುದಿಲ್ಲ. ಯಾರಾದರೂ ಯೇಸು ಕ್ರಿಸ್ತರೊಡನೆ ಒಂದಾದರೆ ಅವನು ನೂತನ ಸೃಷ್ಟಿಯಾಗುತ್ತಾನೆ. ಹಳೆಯದೆಲ್ಲ ಅಳಿದು ಹೋಗುತ್ತದೆ, ಹೊಸದಿದೋ ಜನ್ಮ ತಳೆದಿದೆ. ಇದೆಲ್ಲ ಆಗುವುದು ದೇವರಿಂದ. ದೇವರು ಕ್ರಿಸ್ತ ಯೇಸುವಿನ ಮುಖಾಂತರ ನಮ್ಮನ್ನು ತಮ್ಮೊಡನೆ ಸಂಧಾನಪಡಿಸಿಕೊಂಡಿದ್ದಾರೆ. ಇದಲ್ಲದೆ ಇತರರನ್ನು ಸಂಧಾನಕ್ಕೆ ತರುವ ಕಾರ್ಯವನ್ನು ನಮಗೆ ವಹಿಸಿದ್ದಾರೆ. ಹೌದು, ದೇವರು ಮಾನವರ ಅಪರಾಧಗಳನ್ನು ಲೆಕ್ಕಿಸದೆ ಕ್ರಿಸ್ತ ಯೇಸುವಿನಲ್ಲಿ ಇಡೀ ಜಗತ್ತನ್ನೇ ತಮ್ಮೊಡನೆ ಸಂಧಾನಗೊಳಿಸುತ್ತಿದ್ದಾರೆ. ಈ ಸಂಧಾನದ ಸಂದೇಶವನ್ನು ಸಾರುವ ಸೌಭಾಗ್ಯವನ್ನು ಅವರೇ ನಮಗೆ ಕೊಟ್ಟಿದ್ದಾರೆ. ಆದುದರಿಂದಲೇ ನಾವು ಕ್ರಿಸ್ತ ಯೇಸುವಿನ ರಾಯಭಾರಿಗಳು. ದೇವರೇ ನಮ್ಮ ಮುಖಾಂತರ ಕರೆ ನೀಡುತ್ತಿದ್ದಾರೆ. ಅವರೊಡನೆ ಸಂಧಾನ ಮಾಡಿಕೊಳ್ಳಿರೆಂದು ಕ್ರಿಸ್ತ ಯೇಸುವಿನ ಹೆಸರಿನಲ್ಲಿ ನಾವು ನಿಮ್ಮನ್ನು ವಿನಂತಿಸುತ್ತೇವೆ. ಪಾಪವನ್ನೇ ಅರಿಯದ ಕ್ರಿಸ್ತ ಯೇಸುವನ್ನು ದೇವರು ನಮಗೋಸ್ಕರ ಪಾಪ ಸ್ವರೂಪಿಯನ್ನಾಗಿಸಿದರು. ಕ್ರಿಸ್ತ ಯೇಸುವಿನಲ್ಲಿ ನಾವು ದೇವರೊಡನೆ ಸತ್ಸಂಬಂಧವನ್ನು ಪಡೆಯಲೆಂದೇ ಹೀಗೆ ಮಾಡಿದರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು ದಯಾಳು ಕೃಪಾಪೂರ್ಣನು, ಪ್ರಭು ದಯಾಳು ಕೃಪಾಪೂರ್ಣನು. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನ್ನು, ನನ್ನ ಅಂತರಂಗವೇ ಭಜಿಸು ಆತನನ್ನು. ನೆನೆ ಆತನ ಪರಮ ಪಾವನ ನಾಮವನ್ನು, ಮರೆಯದಿರು ಆತನ ಉಪಕಾರಗಳೊಂದನ್ನು. ಶ್ಲೋಕ. ಪ್ರಭು ದಯಾಳು ಕೃಪಾಪೂರ್ಣನು. ಮನ್ನಿಸುವನಾತ ನನ್ನ ದೋಷಗಳನ್ನು, ವಾಸಿ ಮಾಡುವನು ನನ್ನ ರೋಗಗಳನ್ನು, ಉಳಿಸುವನು ಪಾತಾಳದ ಕೂಪದಿಂದ ನನ್ನನ್ನು, ಮುಡಿಸುವ ನಿನಗೆ ದಯದಾಕ್ಷಿಣ್ಯದ ಮುಕುಟವನ್ನು. ಶ್ಲೋಕ. ಪ್ರಭು ದಯಾಳು ಕೃಪಾಪೂರ್ಣನು. ಪ್ರಭು ದಯಾಳು ಕೃಪಾಪೂರ್ಣನು, ಆತನು ಸದಾ ತಪ್ಪು ಹುಡುಕುವನಲ್ಲ, ನಿತ್ಯಕ್ಕೂ ಕೋಪ ಇಟ್ಟುಕೊಳ್ಳುವವನಲ್ಲ. ನಮ್ಮ ಪಾಪಗಳಿಗೆ ತಕ್ಕಂತೆ ಆತ ವರ್ತಿಸಲಿಲ್ಲ, ನಮ್ಮ ಅಪರಾಧಗಳಿಗೆ ತಕ್ಕ ಹಾಗೆ ದಂಡಿಸಲಿಲ್ಲ.
ಶ್ಲೋಕ. ಪ್ರಭು ದಯಾಳು ಕೃಪಾಪೂರ್ಣನು. ಪಡುವಣದಿಂದ ಮೂಡಣವೆಷ್ಟೋ ದೂರ, ದೂಡಿದನಾತ ನಮ್ಮ ಪಾಪಗಳನ್ನು ಅಷ್ಟು ದೂರ. ತಂದೆ ಕರುಣೆ ತೋರಿಸುವಂತೆ ಮಕ್ಕಳಿಗೆ ಕನಿಕರಿಸುವನಾತ ತನಗೆ ಅಂಜುವವರಿಗೆ. ಶ್ಲೋಕ. ಪ್ರಭು ದಯಾಳು ಕೃಪಾಪೂರ್ಣನು. ಘೋಷಣೆ. ಹಲ್ಲೆಲೂಯ, ಅಲ್ಲೆಲೂಯ. ನಾನು ನಿಮ್ಮೊಡನೆ ಆಡಿದ ಮಾತುಗಳು ಜೀವದಾಯಕ ದೇವರಾತ್ಮವನ್ನು ತರುತ್ತವೆ. ನಿತ್ಯ ಜೀವವನ್ನು ಹೀಯುವ ನುಡಿ ಇರುವುದು ತಮ್ಮಲ್ಲೇ. ಅಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಸುಳ್ಳಾಣೆ ಇಡಬೇಡಿ, ದೇವರಿಗೆ ಆಣೆ ಇಟ್ಟು ವಾಗ್ದಾನ ಮಾಡಿದಂತೆ ನಡೆದುಕೊಳ್ಳಲೇಬೇಕು ಎಂದು ಪೂರ್ವಿಕರಿಗೆ ಹೇಳಿದ್ದು ನಿಮಗೆ ತಿಳಿದೇ ಇದೆ. ಈಗ ನಾನು ಹೇಳುವುದನ್ನು ಕೇಳಿ. ನೀವು ಆಣೆ ಇಡಬೇ ಇಡಲೇಬೇಡಿ. ಆಕಾಶದ ಮೇಲೆ ಆಣೆ ಇಡಬೇಡಿ, ಅದು ದೇವರ ಸಿಂಹಾಸನ. ಭೂಮಿಯ ಮೇಲೆ ಆಣೆ ಇಡಬೇಡಿ, ಅದು ದೇವರ ಪಾದಪೀಠ. ಜೆರುಸಲೇಮಿನ ಮೇಲೆ ಆಣೆ ಇಡಬೇಡಿ, ಅದು ರಾಜಾದಿರಾಜನ ಪಟ್ಟಣ. ನಿಮ್ಮ ತಲೆಯ ಮೇಲೂ ಆಣೆ ಇಡಬೇಡಿ. ಹಾಗೆ ಆಣೆಯನ್ನಿಟ್ಟು ಅದರ ಒಂದು ಕೂದಲನ್ನಾದರೂ ಬೆಳ್ಳಗೆ ಅಥವಾ ಕಪ್ಪಗೆ ಮಾಡಲು ನಿಮ್ಮಿಂದಾಗದು. ಹೌದಾದರೆ ಹೌದೆನ್ನಿ, ಅಲ್ಲವಾದರೆ ಅಲ್ಲವೆನ್ನಿ. ಇದಕ್ಕಿಂತ ಮಿಗಿಲಾದುದು ಪಿಶಾಚಿಯಿಂದ ಪ್ರೇರಿತವಾದುದು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಪವಿತ್ರ ಕುಟುಂಬವೇ, ಪ್ರೀತಿಯ ಬಂಧನವೇ, ನಲುಗಿದ ಮನೆಗಳಿಗೆ ಭರವಸೆಯ ಬೆಳಕೇ. ಪವಿತ್ರ ಕುಟುಂಬವೇ, ಪ್ರೀತಿಯ ಬಂಧನವೇ, ನಲುಗಿದ ಮನೆಗಳಿಗೆ ಭರವಸೆಯ ಬೆಳಕೇ. ಯೇಸು ನೀ ಎಮ್ಮ ಜೀವವೇ, ಮರಿಯ ನೀ ಎಮ್ಮ ಮಾತೆಯೇ, ಜೋಸೆಫ್ ಮಮತೆಯ ತಂದೆಯೇ, ಪಾಲ್.
ಪಾಲಿಸಿ ಎಮ್ಮನ್ನು ದಿವ್ಯ ಕುಟುಂಬವೇ, ಪಾಲಿಸಿ ಎಮ್ಮನ್ನು ದಿವ್ಯ ಕುಟುಂಬವೇ. ಹರಸಿರಿ ನಮ್ಮನು ಪೂಜ್ಯ ಕುಟುಂಬವೇ, ಕಲಿಸಿರಿ ಮಣಿಯಲು ದೇವರ ಚಿತ್ತಕ್ಕೆ. ಹರಸಿರಿ ನಮ್ಮನು ಪೂಜ್ಯ ಕುಟುಂಬವೇ, ಕಲಿಸಿರಿ ಮಣಿಯಲು ದೇವರ ಚಿತ್ತಕ್ಕೆ. ಬೆಸೆಯಿರಿ ನಮ್ಮ ಈ ಕುಟುಂಬವ, ಕರುಣಿಸಿ ಪ್ರೀತಿ ಸೌಭಾಗ್ಯವ. ಬೆಸೆಯಿರಿ ನಮ್ಮ ಈ ಕುಟುಂಬವ, ಕರುಣಿಸಿ ಪ್ರೀತಿ ಸೌಭಾಗ್ಯವ. ಯೇಸು ನೀ ಎಮ್ಮ ಜೀವವೇ, ಮರಿಯಾ ನೀ ಎಮ್ಮ ಮಾತೆಯೇ, ಜೋಸೆಫ್ ಮಮತೆಯ ತಂದೆಯೇ, ಪಾಲಿಸಿ ಎಮ್ಮನು ದಿವ್ಯ ಕುಟುಂಬವೇ, ಪಾಲಿಸಿ ಎಮ್ಮನ್ನು ದಿವ್ಯ ಕುಟುಂಬವೇ. ಭಕ್ತಿಯ ಪಥದಲ್ಲಿ ನಡೆಸಿರಿ ಮಕ್ಕಳನು, ಬಾಂಧವ್ಯ ಬೆಳಗಲು ಬಂಧು ಬಳಗವನು. ಭಕ್ತಿಯ ಪಥದಲ್ಲಿ ನಡೆಸಿರಿ ಮಕ್ಕಳನು, ಬಾಂಧವ್ಯ ಬೆಳಗಲು ಬಂಧು ಬಳಗವನು. ಮೂಡಿಸಿ ಸಹಬಾಳ್ವೆ ಐಕ್ಯತೆಯ, ಬಿಂಬಿಸಿ ಬಾಳಲಿ ನೆಮ್ಮದಿಯ. ಮೂಡಿಸಿ ಸಹಬಾಳ್ವೆ ಐಕ್ಯತೆಯ, ಬಿಂಬಿಸಿ ಬಾಳಲಿ ನೆಮ್ಮದಿಯ. ಪವಿತ್ರ ಕುಟುಂಬವೇ, ಪ್ರೀತಿಯ ಬಂಧನವೇ, ನಲುಗಿದ ಮನೆಗಳಿಗೆ ಭರವಸೆಯ ಬೆಳಕೇ, ಪವಿತ್ರ ಕುಟುಂಬವೇ, ಪ್ರೀತಿಯ ಬಂಧನವೇ, ನಲುಗಿದ ಮನೆಗಳಿಗೆ ಭರವಸೆಯ ಬೆಳಕೇ. ಯೇಸು ನೀ ಎಮ್ಮ ಜೀವವೇ, ಮರಿಯಾ ನೀ ಎಮ್ಮ ಮಾತೆಯೇ, ಜೋಸೆಫ್ ಮಮತೆಯ ತಂದೆಯೇ, ಪಾಲಿಸಿ ಎಮ್ಮನ್ನು ದಿವ್ಯ ಕುಟುಂಬವೇ, ಪಾಲಿಸಿ ಎಮ್ಮನ್ನು ದಿವ್ಯ ಕುಟುಂಬವೇ.